ಇಲ್ಲ ರೀ, ಬೆಳಿಗ್ಗೆಯಿಂದ ಎಲ್ಲ ಕಡೆನೂ ಹುಡುಕ್ದೆ, ಎಲ್ಲೂ ಕಾಣ್ತಿಲ್ಲ ಈ ಹುಡುಗಿ. ಒಂದು ಕ್ಷಣ ನನ್ನ ಕಣ್ಮುಂದೆ ಇಲ್ಲ ಅಂದ್ರೆ ನನಗೆ ತಳಮಳ ಆಗುತ್ತೆ ರೀ. ದಿನ ಹೋಗ್ತಾ ಹೋಗ್ತಾ ಶಾರದಾ ನನಗೆ ತುಂಬಾ ಹತ್ರ ಆಗ್ತಾ ಇದ್ದಾಳೆ.
ಹಾ, ನನಗಿಂತ ಹತ್ರ ಆಗದೆ ಇದ್ರೆ ಸಾಕು.
ಓ ಸಾಕು ಸುಮ್ಮನೆ ರೀ, ಶಾರದಾ ಕಾಣ್ತಾ ಇಲ್ಲ ಅನ್ನೋದು ನಿಮಗೆ ತಮಾಷೆನಾ?
ಇಲ್ಲೇ ಎಲ್ಲೋ ಇರ್ತಾಳೆ, ನೀ ಸುಮ್ಮನೆ ಗಾಬರಿ ಆಗ್ತಾ ಇದೀಯಾ.
ಅಮ್ಮ,
ಹಾ,
ಶಾರದಾ ಪುಟ, ಎಲ್ಲಿ ಹೋಗಿದ್ದೆ ನೀನು? ಎಲ್ಲ ಕಡೆನೂ ಹುಡುಕಿದ್ದೀನಿ, ನೀನು ಹುಷಾರಾಗಿದೆಯಾ ತಾನೆ?
ಅಮ್ಮ ಸಮಾಧಾನ, ಯಾಕಿಷ್ಟು ಗಾಬರಿ?
ಮೊದಲು ಹೇಳು, ಎಲ್ಲಿ ಹೋಗಿದ್ದೆ ನೀನು?
ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಜ್ಯೋತಿಕಾ ಅವ್ರ ಹುಟ್ಟಿದ ಹಬ್ಬ ಅಲ್ವಾ, ಅದಕ್ಕೆ ಅವ್ರ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡ್ ಬಂದೆ. ಕುಂಕುಮ ತಗೊಳ್ಳಿ.
ದೇವಸ್ಥಾನಕ್ಕೆ ಅಂತ ಸುಮ್ಮನೆ ಇದ್ದೀನಿ, ಮುಂದಿನ ಸಲ ಹೇಳ್ದೆ ಕೇಳ್ದೆ ಹೋದ್ರೆ ಸರಿಯಾಗಿ ಬಾಡಿಸ್ತೀನಿ. ಎಷ್ಟು ಭಯ ಆಗಿತ್ತು ಗೊತ್ತಾ? ಜ್ಯೋತಿಕನ್ ಮೇಲೆ ಎಷ್ಟು ಪ್ರೀತಿ ಕಂದ ನಿನಗೆ, ಸ್ವಂತ ಒಡ ಹುಟ್ಟಿದ್ದವ್ರ ಥರ. ನಿಮ್ಮ ಈ ಪ್ರೀತಿ ಹೀಗೆ ಇರಲಿ. ನಿನ್ ಕೈಯಾರೆ ನೀನೇ ಅವಳಿಗೆ ಕುಂಕುಮ ಪ್ರಸಾದ ಕೊಟ್ಬಿಟ್ ಬಾ, ಅವಳು ಖುಷಿ ಆಗ್ತಾಳೆ. ಹೋಗು.
ಆಯ್ತಮ್ಮ, ಅವರು ನನಗೆ ತಂಗಿ ಇದ್ದ ಹಾಗೆ. ಬನ್ನಿಮ್ಮ,
ಯಾಕೆ,
ಹೇಳ್ತೀನಿ, ಒಂದ್ ನಿಮಿಷ ಬನ್ನಿ.
ಏನಾಯ್ತು ಪುಟ?
ಅಯ್ಯೋ ಏನಮ್ಮ, ಯಾಕಿದೆಲ್ಲ?
ಯಾಕೆ ಪುಟಾಣಿ ಕಾಲಿಗೆ ಬೀಳ್ತಾ ಇದೀಯಾ? ಏನಾಯ್ತು
ಹೆತ್ತೋರು ಅಂತ ಯಾರೂ ಇಲ್ಲ, ತಾಯಿ ಪ್ರೀತಿಯಂತೂ ಕಂಡೇ ಇಲ್ಲ. ಆಶ್ರಯ ಕೊಟ್ಟಿರೋ ಇವರೇ ನನಗೆ ತಂದೆ ತಾಯಿ ಎಲ್ಲ.
ಪುಟ? ನಿನಗೆ ಕೇಳ್ತಾ ಇರೋದು, ಯಾಕೆ ನಮ್ಮಿಬ್ರು ಆಶೀರ್ವಾದ ತಗೊಂಡೆ ನೀನು? ಶಾರದಾ, ಶಾರದಾ, ಏನಾಯ್ತು
ಏನಿಲ್ಲ ಅಮ್ಮ, ದೇವಸ್ಥಾನಕ್ಕೆ ಹೋಗಿ ಬಂದಲ್ಲ, ಹಾಗೆ ದೊಡ್ಡವ್ರ ಆಶೀರ್ವಾದನೂ ತಗೊಳ್ಳೋಣ ಅಂತ ಅದಕ್ಕೆ.
ಅಮ್ಮ ಆಶೀರ್ವಾದ ನಿನ್ ಮೇಲೆ ಯಾವಾಗ್ಲೂ ಇರುತ್ತಮ್ಮ. ಆದ್ರೆ ಹೊರಗಡೆ ಹೋಗುವಾಗ ಒಂದ್ ಮಾತು ಹೇಳ್ಬಿಟ್ಟು ಹೋಗಮ್ಮ, ಇಲ್ದೇ ಇದ್ರೆ ಇವಳನ್ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಆ ದೀಪು ಆದ್ರೂ ನಮ್ಮ ಮಾತು ಕೇಳ್ತಾಳೆ, ಅವಳ ಅಮ್ಮಮ್ಮ ಇದ್ದಾಳೆ ನೋಡು, ಮಾತೇ ಕೇಳಲ್ಲ.
ಸರಿ.
ರೀ?
ಹ್ಮ್
ನಮ್ಮ ಶಾರದೆನ್ ನೋಡಿದ್ರೆ ಏನನ್ಸುತ್ತೆ ನಿಮ್ಗೆ?
ಹ್ಮ್ ಒಳ್ಳೆ ಹುಡುಗಿ, ಚೆನ್ನಾಗಿ ಅಡಿಗೆ ಮಾಡ್ತಾಳೆ, ದಿನ ಹೊಸ ಹೊಸ ರುಚಿ ಅಡಿಗೆ ಮಾಡ್ತಾಳೆ.
ಹೋಗಿ ಹೋಗಿ ನಾನು ನಿಮ್ಮ ಹತ್ರ ಕೇಳ್ತಿದ್ದೀನಲ್ಲ, ನನಗ್ ಬುದ್ಧಿ ಇಲ್ಲ.
ಹಾ, ಅದು ಗೊತ್ತಿರೋ ವಿಷಯ ತಾನೆ.
ಹ್ಮ್
ಅದ
ಹ್ಮ್ ನಮ್ ಶಾರದೆನ್ ನೋಡಿದ್ರೆ ಏನೋ ಒಂದ್ ರೀತಿ ವಾತ್ಸಲ್ಯ, ಮಮತೆ, ಖುಷಿ. ಅವಳು ಯಾವಾಗ್ಲೂ ನಮ್ಮ ಜೊತೆಲೇ ಇರಬೇಕು, ನಾವೇ ಅವಳ ತಂದೆ ತಾಯಿ ಆಗಿರ್ಬೇಕು ಅಂತ ನನ್ಗಾಸೆ ರೀ.
ನೀನ್ ಖುಷಿಯಾಗಿರ್ತೀಯ ಅಂದ್ರೆ ನನಗೆ ಅದಕ್ಕಿಂತ ಇನ್ನೇನ್ ಬೇಕು ಸುಮಿತ್ರಾ.
Sharade ಯಾವಾಗಲೂ ನಮ್ಮ ಜೊತೆನೇ ಇರ್ತಾಳೆ, ಅವಳ ಪೂರ್ತಿ ಜವಾಬ್ದಾರಿ ನಮ್ದೆ, ಓಕೆನಾ? ರೀ
ಹಾ, ಏನ್ರಿ?
ನಗ್ರಿ.
<laughs>
Sharade Sharade.